ನಮಸ್ಕಾರ ಸ್ನೇಹಿತರೆ, ನಾನು ಪ್ರಸನ್ನ ಕಲ್ಲೂರು. ಸ್ನೇಹಿತರೆ, ಇದೇ ತಿಂಗಳು ಅಂದರೆ ಮೇ 2ನೇ ತಾರೀಕು ಇದೇ ಶುಕ್ರವಾರ ಒಂದು ಸಿನಿಮಾ ತೆರೆಗೆ ಬರ್ತಾ ಇದೆ. ಫೈಜೂ ಮತ್ತು ಹುಂಜ ಅಂತಕ್ಕಂಥ ಒಂದು ಅದ್ಭುತ ಮಕ್ಕಳ ಚಲನಚಿತ್ರ ಬರ್ತಾ ಇದೆ. ಯೂನಿಟಿ ಪ್ರೊಡಕ್ಷನ್ನಲ್ಲಿ ಈ ಚಿತ್ರ ನಿರ್ಮಾಣವಾಗ್ತಾ ಇದ್ದು, ಇದರ ನಿರ್ದೇಶಕರು ಶರತ್ ಬಿಳಿನೆಲೆಯವರು. ಶರತ್ ಬಿಳಿನೆಲೆಯವರು ಪ್ರತಿಭಾನ್ವಿತ ನಿರ್ದೇಶಕರು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅವ್ರದ್ದು 3-4 ಸಿನಿಮಾಗಳು ಆಲೇ ರಿಲೀಸ್ ಆಗಿ ಪ್ರಶಸ್ತಿಗಳನ್ನು ಬಾಚಿವೆ. ಅದೇ ನಿಟ್ಟಿನಲ್ಲಿ ಫೈಜೂ ಮತ್ತು ಹುಂಜ ಚಿತ್ರ ಕೂಡ ಅದೇ ದಾರಿಯಲ್ಲಿ ಸಾಗ್ತಾ ಇದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕಂತಂದರೆ ಒಂದು ಅತ್ಯುತ್ತಮ ಸಾಮಾಜಿಕ ಕಳಕಳಿಯುಳ್ಳಂತಹ ಒಂದು ಕಥಾ ವಸ್ತುವನ್ನು ಈ ಚಿತ್ರದಲ್ಲಿ ಅಳವಡಿಸಿದ್ದಾರೆ. ಮಕ್ಕಳ ಚಿತ್ರ ಆದರೂ ಕೂಡ ಎಲ್ಲ ಆಲ್ಮೋಸ್ಟ್ ಎಲ್ಲ ದೊಡ್ಡ ದೊಡ್ಡ ಕಲಾವಿದರ ಜೊತೆಗೆ ಹೊಸ ಕಲಾವಿದರು ಮತ್ತು ನುರಿತ ಕಲಾವಿದರ ಜೊತೆ ಒಂದು ಸಮ್ಮಿಶ್ರಣ ಮಾಡಿ ಒಂದು ಅದ್ಭುತವಾದಂಥ ಚಿತ್ರವನ್ನು ಮಾಡಿದ್ದಾರೆ. ಆಯೂಬ್ ಖಾನ್ ಮತ್ತು ಉಮರ್ ಖಾನ್ ಇಬ್ಬರು ಕೂಡ ಈ ಚಿತ್ರದ ನಿರ್ಮಾಪಕರಾಗಿ ಕೆಲಸ ಮಾಡಿದ್ದಾರೆ. ಹಲವಾರು ನಮ್ಮ ಸ್ನೇಹಿತರು ಕೂಡ ಈ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಎಲ್ರಿಗೂ ಸಪೋರ್ಟ್ ಆಗಲಿ, ಎಲ್ರಿಗೂ ಒಳ್ಳೆಯದಾಗಲಿ. ತಾವು ಕೂಡ ಈ ಚಿತ್ರವನ್ನು ಚಿತ್ರಮಂದಿರದಲ್ಲೇ ಬಂದು ನೋಡಿ ಕನ್ನಡ ಚಿತ್ರವನ್ನು ಮತ್ತು ನಮ್ಮನ್ನೆಲ್ಲರನ್ನೂ ಹರಸ್ಬೇಕು ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.